ರೇವಣ್ಣವ್ರಿಗೆ ಒಂದು ಸ್ಪೆಷಲ್ ಕ್ವಾಲಿಟಿ ಇದೆ. ನಾನು ಹೋದ್ರೆ ಯಾರು ಕೇಳಲ್ಲ. ರೇವಣ್ಣವ್ರು ಅಂದ್ರೆ ಗೌಡ್ರ ಮಗ ಬಂದು ಬಿಡ್ಲು, ಅದೇನ್ ಕೊಡಪ್ಪ ಅಂತ ಸೈನ್ ಹಾಕೊಟ್ಬಿಡ್ತಾರೆ, ನಮ್ಗೆ ಹಾಕೊಡಲ್ಲ. ಅದೇ ಶಕ್ತಿ ನಿಮಗೆ. ಈಗ ನಮಗೆ ಶಕ್ತಿ ಇರೋದು ಯಾರು ಅಂದ್ರೆ ಕುಮಾರಣ್ಣವರಿದ್ದಾರೆ, ಜೊತೆಗೆ ಇವರಿದ್ದಾರೆ. ಬಹುಶಃ ಇನ್ನ ಮುಂದಿನ ದಿನಗಳಲ್ಲಿ ನಮ್ಮ ತಾಲೂಕಿಗೆ ಅವ್ರು ಹೇಳಿದಾಗ ಇಬ್ರು ಜೊತೆ ಸೇರಿಸಿ ಇಂಜಿನಿಯರಿಂಗ್ ಕಾಲೇಜು ಅಥವಾ ಡಿಪ್ಲೊಮಾ ಕಾಲೇಜ್ ಮಾಡ್ತಕ್ಕಂಥದ್ದನ್ನ ನಾವು ಮಾಡೇ ಮಾಡ್ತೀವಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾವು ಯಾಕಂದ್ರೆ ಉಳಿದಿರ್ತಕ್ಕಂಥದ್ದು ಅದು. ಆಮೇಲೆ ಬಹುಶಃ ಇಲ್ಲಿ ರಸ್ತೆ ಪಿರಿಯಾಪಟ್ಟಣದಿಂದ ಹಿಡಿದು ಆನೆ ಚೌಕದಿಂದ ಹಿಡಿದು ಬೇಲೂರು ಕಡೆ ಹೋಗ್ತಕ್ಕಂಥ ರಸ್ತೆ 5 ವರ್ಷದಲ್ಲಿ ನಾನು ಮಂತ್ರಿ ಆಗಿದ್ದಾಗ ಬರೀ ಒಂದು 2 ವರ್ಷದಲ್ಲಿ ಮಾಡಿಸಿದೆ. ಈಗೊಂದು ಬಿಟ್ರು ಮಾಗಡಿ ರೋಡ್ ಇದು ಮಾಡಿಸ್ದೆ ಅಂತೇಳಿ, ಆ ಮಾಗಡಿ ರೋಡ್ ನಾನ್ ಮಾಡಿಸ್ದೆ ರೇವಣ್ಣವರೇ, ನಾನು ಮಂತ್ರಿ ಆಗಿದ್ದಾಗ. ನೀವು ಅಲ್ಲ, ಅದು ಹೇಳ್ಬಾರ್ದು. ಆಮೇಲೆ ಜನ ಭಾರಿ ಬುದ್ಧಿವಂತರಿದ್ದಾರೆ ಈಗ, ಇದೇನ ಸುಳ್ಳು ಹೇಳ್ತಾನೆ ಅಂತ ಓಟ್ ಹಾಕ್ಸ್ಕೋಬೇಕು, ನಾವು ಸುಳ್ಳು ಹೇಳ್ಬಾರ್ದು ಈಗ. ಸೊ ಅದರಿಂದ ಯಾರೇ ಮಾಡ್ಲಿ, ಎಂತದಾರ ಮಾಡ್ಲಿ, ಕೆಲಸ ಮಾಡೋದ್ರಲ್ಲಿ ಅವರು ನಿಸೀಮರು ಹೊಳೆನರಸೀಪುರಕ್ಕೆ ಮಾತ್ರ. ಈಗ ಇನ್ಮೇಲೆ ಬದಲಾವಣೆಯಾಗಿ ಅರ್ಕಲ್ಗೂಡ್ಗೂ ಪರವಾಗಿ ನಮ್ ಜೊತೆ ನಿಂತ್ಕೋಬೇಕು. ನಾವೆಲ್ಲ ಕುಮಾರಸ್ವಾಮಿ ಅವರ ಕೈಯನ್ನ ಬಲಪಡಿಸಬೇಕು. ಅದಕ್ಕೆ ಇವತ್ತು ನೀವು ಇವತ್ತಿನಿಂದ ದಿನ ದಿನ ಇದು ಪಾರ್ಲಿಮೆಂಟ್ ಎಲೆಕ್ಷನ್, ಗ್ರಾಮ ಪಂಚಾಯತ್ ಎಲೆಕ್ಷನ್, MLA election ಅಂತ ಅಲ್ಲ. ಇದರಲ್ಲಿ ನೀವೇ ಪ್ರಜ್ವಲ್, ನೀವೇ JDS, ನೀವೇ ಮಂಜಣ್ಣ, ನೀವೇ ಕುಮಾರಣ್ಣ, ನೀವೇ ಆ ರೀತಿ ಚುನಾವಣೆಯನ್ನ ನೀವು ಮಾಡಬೇಕು. ಈಗ ಅದು ಮಾಡಿದಾಗ ಮಾತ್ರ ನಮಗೆ ಅತಿ ಹೆಚ್ಚಿನ ಮತಗಳನ್ನ ನಾವು ಪಡ್ಕೊಂಡು ನಮ್ಮ ಕ್ಷೇತ್ರದಲ್ಲಿ 25,000 ರಿಂದ 30,000 ಮೇಲೆ ಮತವನ್ನ ಕೊಡ್ಸಕ್ಕಂಥ ಜವಾಬ್ದಾರಿ ನಿಮ್ದು ನಮ್ದು ಅಂತಕ್ಕಂಥದ್ದನ್ನ ತಾವು ಯಾರು ಮರಿಬಾರ್ದು.